ಓಕೆ,
ಸರ್ ಹೇಳಿ
ಈ ದಿನ ಬೆಳಗಾಂ ಡಿವಿಷನ್ನ ಅಬಕಾರಿ ಅಧೀಕ್ಷಕರು ಮತ್ತು ಅವರ ತಂಡ ಹಾಗೂ ಹುಬ್ಬಳ್ಳಿ ಅಬಕಾರಿ ಇಲಾಖೆ ಇವರ ವತಿಯಿಂದ ಇಲ್ಲಿ ಚಬ್ಬಿಯಿಂದ ಬೊಮ್ಮಸಂದ್ರಕ್ಕೆ ಹೋಗುವಂಥ ಒಂದು ದಾರಿನಲ್ಲಿ ಒಂದು ತೋಟದ ಮನೆಯಲ್ಲಿ ಅಕ್ರಮವಾಗಿ ಡೂಪ್ಲಿಕೇಟ್ ಮದ್ಯನ ತಯಾರು ಮಾಡ್ತಿರ್ತ ಮಾತಾ ಮಾಡ್ತಿದ್ದ ಮ ಒಂದು ಇಬ್ಬರು ವ್ಯಕ್ತಿಗಳನ್ನ ನಾವು ಬಂಧಿಸಿದ್ದೀವಿ. ಬಂಧಿಸಿ ಆಮೇಲೆ ಅವ್ರ ಹತ್ರದಿಂದ ಡೂಪ್ಲಿಕೇಟ್ ಲಿಕ್ಕರ್ ಡೂಪ್ಲಿಕೇಟ್ ಲಿಕ್ಕರ್ ಜೊತೆಯಲ್ಲಿ ಡೂಪ್ಲಿಕೇಟ್ ಲಿಕ್ಕರ್ಗೆ ಬಳಸುವಂತಹ ಒಂದು ಲೇಬಲ್ಸು ಲೇಬಲ್ಸು ಅದಾದ ನಂತರ ಡೂಪ್ಲಿಕೇಟ್ ಲಿಕ್ಕರ್ಗೆ ಬಳಸುವಂತಹ ಕೆಲವೊಂದು ಚೀಟಿಗಳು, ಅಡೆಸಿವ್ ಲೇಬಲ್ಸ್ ಅಂತ ಏನೋ ಅಡೆಸಿವ್ ಎಕ್ಸೈಸ್ ಲೇಬಲ್ಸ್ ಅಂತ ಏನು ಕರಿತೀವಿ ಅದು, ಆಮೇಲೆ ಭದ್ರತಾ ಚೀಟಿಗಳು ಅಂತ ನಾವು ಕರಿತೀವಿ ಎಕ್ಸೈಸ್ ಎಕ್ಸೈಸ್ನಲ್ಲಿ ಬಾಟ್ಲ್ಸ್ಗೆ ನಾವು ಅಂಟಿಸಿರ್ತೀವಿ. ಸೊ ಅದನ್ನು ಇವತ್ತು ನಮ್ಮ ಮಾನ್ಯ ಅಬಕಾರಿ ಅಪಾರ ಆಯುಕ್ತರಾದಂಥ ಡಾಕ್ಟರ್ ವೈ ಮಂಜುನಾಥ್ ಅವರ ಒಂದು ಮಾಹಿತಿ ಒಂದು ಕೊಟ್ಟ ನಂತರ ನಾವುಗಳು ಮತ್ತು ಬೆಳಗಾಂನಲ್ಲಿರ್ತಕ್ಕಂಥ ನಮ್ಮ ಸೂಪರ್ಡೆಂಟ್ನವರು ಜೆ ಸಿ ಛಲವಾದಿ ಸಾಹೇಬರು, ಆಮೇಲೆ ನಮ್ಮ ಹುಬ್ಬಳ್ಳಿ ಸಬ್ ಡಿವಿಷನ್ನವರು, ಹುಬ್ಬಳ್ಳಿ ತಾಲೂಕಿನವರು, ಇವರೆಲ್ಲ ಅಬಕಾರಿ ಸಿಬ್ಬಂದಿ ಬಂದು ಇವತ್ತು ರೈಡ್ ಮಾಡಿದಾಗ ಇಲ್ಲಿ ಒಂದು ಇಬ್ಬರು ಹುಡುಗರು ಕೂತ್ಕೊಂಡು ಲಿಕ್ಕರನ್ನು ತಯಾರಿ ಮಾಡ್ತಾ ಇರ್ತಕ್ಕಂಥದ್ದು ನಮಗೆ ಲೈವಲ್ಲಿ ನಮಗೆ ಸಿಕ್ಕಿದೆ. ಸೊ ಇದನ್ನೆಲ್ಲ ನಾವು ನೋಡಿದಾಗ ಇಲ್ಲಿ ಯಾವುದೂ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ಲಿಕ್ಕರ್ ಯಾವುದೂ ಇರಲಿಲ್ಲ. ಇಲ್ಲಿ ಇಲ್ಲಿ ಎಲ್ಲನೂ ಇನ್ಕ್ಲೂಡಿಂಗ್ ಅಲ್ಲಿ ಬ್ಲೆಂಡಿ ಬ್ಲೆಂಡು ಪ್ಲಸ್ಸು ಅಡೆಸಿವ್ ಲೇಬಲ್ಲು, ಅದಕ್ಕೆ ಅಂಟಿಸ್ತಕ್ಕಂಥ ಲೇಬಲ್ಸು ಎಲ್ಲವನ್ನೂ ಡೂಪ್ಲಿಕೇಟೇ ಇದ್ದಿದ್ದರಿಂದ ಇವತ್ತು ನಾವು ಇಲ್ಲೊಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಮಾಡಿರ್ತಕ್ಕಂಥ ಈ ಒಂದು ರೈಡ್ನಲ್ಲಿ ಸು ಸರಿಸುಮಾರು ಒಂದು ಐದು ಲಕ್ಷ ರೂಪಾಯಿ ಮದ್ಯ ಮತ್ತು ಅದಕ್ಕೆ ಬಳಸಿರತಕ್ಕಂಥ ವಸ್ತುಗಳ ಒಂದು ಮೌಲ್ಯ ಐದು ಲಕ್ಷ ಆಗಿರುತ್ತೆ.
ಸರ್, ಎಷ್ಟು ತಿಂಗಳುಗಳಿಂದ ಮಾಡ್ತಾ ಇದ್ರಿ ಸರ್?
ಈಗ ಅರೆಸ್ಟ್ ಆದವ್ರು ಯಾರ್ಯಾರು ಸರ್? ಅರೆಸ್ಟ್ ಆದವ್ರು ಯಾರ್ಯಾರು?
ಅವರು ಆಲ್ಮೋಸ್ಟು ನಮಗೆ ಸಿಕ್ಕಿದ ಮಾಹಿತಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮಾಹಿತಿ ಇತ್ತು. ಅದಾದ ನಂತರ ಇವತ್ತು ನಾವು ಬಂದ ಮೇಲೆ ಈಗ ಗೊತ್ತಾಯಿತು ನಮಗೆ, ಇಲ್ಲಿ ಅವ್ರಿಗೆ ಈಗ ಗೊತ್ತಾಗುತ್ತೆ ವಿಚಾರಣೆ ಎಲ್ಲ ಅವ್ರು ಎಷ್ಟು ದಿವಸದಿಂದ ನಡೆಸ್ತಿದ್ರು ಅಂತ. ಸದ್ಯ ಒಂದು ಇಪ್ಪತ್ತು ದಿವಸದಿಂದ ನಮ್ಮ ಮಾಹಿತಿ ಇತ್ತು.
ಅವ್ರ ಹೆಸರು ಅವ್ರ ಹೆಸರು ಯಾರು ಸರ್ ಅರೆಸ್ಟ್ ಆದವ್ರು?
ಅವ್ರ ಹೆಸರುಗಳೇನು ಸರ್?
ಅರೆಸ್ಟ್ ಆದವ್ರ ಮಾಹಿತಿನ ಸದ್ಯಕ್ಕೆ
ಅಲ್ಲ, ಎಲ್ಲಿಯವರು? ಅಲ್ಲ, ಎಲ್ಲಿಯವರು ಸರ್?
ಎಲ್ಲಿ ಅವರು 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 ಹುಬ್ಳಿನವರೇ,
ಮುಂಚೆ ಏನಾದರೂ ಇದು ಇದೇ ರೀತಿ ಇದು ಮಾಡ್ತಾ ಇದ್ರ ಹೆಂಗೆ?
ಹಾಂ,
ಅವರೆಲ್ಲ ಓಲ್ಡ್ ಅಕ್ಯೂಸ್ಡೇನೆ, ಹಳೆ ಓಲ್ಡ್ ಅಕ್ಯೂಸ್ಡ್ ಅಫೆಂಡರ್ಸ್ ಇದ್ದಾರೆ ಅವರು. ಅವರು ಸಂದೀಪ್ ಅಂತ ಒಬ್ಬ, ಅಮೃತ್ ಅಂತ ಒಬ್ಬ ಹುಡುಗ, ಇಬ್ಬರು ಸಿಕ್ಕಿದ್ದಾರೆ ಸದ್ಯ.
ಹಾಂ, ಈಗ ಮೇನ್ ಅಕ್ಯೂಸ್ಡ್ ವಿನಾಯಕ್ ಅಂತ ಹೇಳಿ ಅವ್ರೊಬ್ರು ಏನು ಎಸ್ಕೇಪ್ ಆಗಿದಾರ ಅಥವಾ ಅವ್ರ ಹಿಂದ್ ಇವ್ರ ಹಿಂದಿದ್ದವರು
ಇಲ್ಲ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಅದನ್ನು. ಅವರು ಕೂ ಸಿಕ್ಕಿದ ಕೂಡಲೇ ಮತ್ತೆ ಫರ್ದರ್ ಎಲ್ಲ ಮತ್ತೆ ಎಲ್ಲಾದರೂ ಇದೆಯಾ ಅಂತ ಅಂದ್ಬಿಟ್ಟು we will investigate.
ಅಂದ್ರೆ ಎಷ್ಟು ಜನ ಸೇರಿ ಮಾಡ್ತಾ ಇದ್ರಿ ಸರ್ ಇದು?
ಸರಿ.
ಈಗ ಸದ್ಯಕ್ಕೆ ನಮ್ಗೆ ಒಂದು ಮೂರು ಜನರದ್ದು ಮಾಹಿತಿ ಸಿಕ್ಕಿದೆ. ಇನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಇದ್ರದ್ದು ಜಾಲ ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ನಮಗೆ.
ಅಂದ್ರೆ ಎಲ್ಲೆಲ್ಲಿ ಹೋಗುತ್ತೆ
ಅಂದ್ರೆ ಇಲ್ಲಿಂದ ಎಲ್ಲಿ ಕಳಿಸ್ತಾ ಇದ್ರು ಸರ್?
ಅದೇ ಈಗ ಸದ್ಯಕ್ಕೆ ಸಿಕ್ಕಿದೆ ನಮಗೆ.
ಎಲ್ಲಿಗೆ ಹಾಂ,
ಈಗ ಮುಂದಕ್ಕೆ ಅವರು ಸಿಕ್ಕ ಇವರು ನೀವು ಹೇಳಿದ್ರಲ್ವ, ಅದೇ ರೀತಿ ಅವರು ವಿನಾಯಕನವ್ರು ಸಿಕ್ಕಿದ ಕೂಡಲೇ ಎಲ್ಲಿಗೆ ಮಾರಾಟ ಮಾಡ್ತಾಯಿದ್ರು ಅಥವಾ ಇಲ್ಲೇ ಕೊಡ್ತಿದ್ರ ಅಥವಾ ಬೇರೆ ಊರುಗಳಿಗೆ ಜಿಲ್ಲೆಗಳಿಗೆ ಮಾರಾಟ ಮಾಡ್ತಿದ್ರ ಅನ್ನೋದ್ರ ಬಗ್ಗೆ ನಮ್ಮ ಮಾಹಿತಿ ಸಿಗುತ್ತೆ ನಮಗೆ.
ಈಗ ಈ ಮನಿ ಮಾಲಕರ ಮೇಲೆ ಏನಾದರೂ ಕಂಪ್ಲೇಂಟ್
ಇಲ್ಲ ಇಲ್ಲ,
ಇಲ್ಲ
ಏನಾದ್ರು ಇದೆಯಾ?
ಬಾಡಿಗೆ ಬಾಡಿಗೆದು
ಇಲ್ಲ, ಅವರ
ಮನಿ ಮಾಲಕ.
ಚೀಟ್ ಮಾಡಿದ್ದಾರೆ.
ಮಾಲೀಕರು ಅವ್ರ ಬಾಡಿಗೆಗೆ ತೊಗೊಂಡಿದ್ದಾರೆ.
ಹಾಂ ಹಾಂ
ಅವ್ರಿಗೂ ಮಾಲೀಕರಿಗೂ ಈ ತೋಟದ ಮನೆಯವ್ರಿಗೂ ಅವ್ರಿಗೂ ಲಿಂಕೇ ಇಲ್ಲ.
ಹಾಂ ಹಾಂ
ಪಾಪ ಅವರು ಏಜ್ ಆಗಿದೆ.
ಅವರು ಬಾಡಿಗೆಗೆ ತೊಗೊಂಡಿದ್ದಾರೆ, ಅವರು ಅವರೆಲ್ಲ ಏಜ್ ಇಟ್ಟಿದ್ದಾರೆ. ಅವರೆಲ್ಲನೂ ಬಾಡಿಗೆಗೆ ತೊಗೊಂಡು ಅವರೊಂದಷ್ಟು ಬಾಡಿಗೆ ಬರುತ್ತೆ ಅಂತ ಕೊಟ್ಟಿದ್ದಾರೆ.
ಹಾಂ.
ಅದಕ್ಕೂ ಇದಕ್ಕೂ ಅವ್ರಿಗೂ ಸಂಬಂಧವೇ ಇಲ್ಲ
ಈಗ
ಅಂದ್ರೆ ಏನು ಕೆಲಸ ಮಾಡ್ತೀವಿ ಅಂತ
ಮಾಲೀಕರು.
ವಿಚಿತ್ರ ಏನಂದ್ರೆ ಸರ, ಈ ಈ road opposite police station police station ಇದೆ, ಗ್ರಾ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಇದೆ.
ತಗೊಂಡಿದ್ದಿಲ್ಲ ಸರ್, ಹೆಂಗೆ? ಹೊರಟಾಣೆ ಇದೆ ಸರ್.
ಸ್ಟೇಷನ್ ಮುಂದೆನೇ ಈ ಥರ ಆಗ್ತಿದೆ ಅಂದರೆ ಪೊಲೀಸರಿಗೂ ಎಲ್ಲೋ ಒಂದು ಕಡೆ ಮಾಹಿತಿ ಇಲ್ಲ ಅಂತ.
ಈ ಗಮನಕ್ಕೆ ಇರಲಿಲ್ವಾ ಅಂತ.
ಇಲ್ಲ, ಅದೆಲ್ಲ ನಾವೆಲ್ಲ ಸಿಬ್ಬಂದಿ ಎಲ್ಲ ಪೊಲೀಸು ಎಕ್ಸೈಸು ಎಲ್ಲ ಒಂದೇ, ನಾವೆಲ್ಲ ಒಟ್ಟಿಗೆ ಸೇರಿನೇ ನಾವು ಕಾರ್ಯಾಚರಣೆದಲ್ಲಿ ಅವ್ರ ಸಪೋರ್ಟ್ ತೊಗೊಂಡೇ ಮಾಡಿರ್ತೀವಿ ನಾವು ಇದನ್ನು ಮಾಡಿದ್ದೀವಿ.
ಹಾಂ,
ಹಂಗಾಗಿ ನಮ್ಗೆ ಅಬಕಾರಿಯವ್ರ ಮಾಹಿತಿ ಸಿಕ್ಕಿದ್ರೆ ನಾವು ಮಾಡಿದ್ದೀವಿ, ಅದರ್ವೈಸ್ ಅವ್ರದ್ದು ಪೊಲೀಸ್ನವ್ರ ಸಪೋರ್ಟಿಂದಲೇ ಈ ಕೇಸ್ ಮಾಡಿರ್ತೀವಿ ನಾವು.
ಅಲ್ಲ ಸರ್, ಇಲ್ಲಿ ಏನು ಕೆಲಸ ಮಾಡ್ತೀವಿ ಅಂತ ಇದನ್ನ ಬಾಡಿಗೆ ತೊಗೊಂಡಿದ್ರು?
ಇವರು ನಾವು ಒಂದು ಗೊಬ್ಬರದ ಅಂಗಡಿನ ನಾವು ಇಡ್ತೀವಿ, ಗೊಬ್ಬರ ಮಾರಾಟ ಮಾಡ್ತೀವಿ ಅನ್ನೋ ರೀತಿ ತೊಗೊಂಡಿದ್ದಾರೆ.
ಗೊಬ್ಬರ ಗೊಬ್ಬರದ್ದು
ಅವರು ಏಜ್ಡ್ ಇದ್ದಾರೆ, ಲೇಡಿ ಏಜ್ಡ್ ಪ್ರಾಪರ್ಟಿ ಓನರು, ಅವ್ರಿಗೇನು ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ ಪಾಪ. ಹ್ಞೂ
ಈ ನಕಲಿ ಅಂದ್ರೆ ಸರ, ಈ ಆ ಎಣ್ಣೆ ನಕಲಿನ
clean see everything A to Z.
sir, ಯಾರು ಮಾಡ್ತೀವಿ?
ನೀವು ಬಾಟ್ಲ್ ಇವಾಗ ನೋಡಿದ್ರೆ ಇಷ್ಟೊತ್ತು ನೀವು ವೀಡಿಯೋಸ್ ತೊಗೊಂಡ್ರಲ್ವಾ, including everything that is duplicate bottle. ಅದು ಲೇಬಲ್ಲು,
ಲೇಬಲ್ಗಳು.
ಲೇಬಲ್ಲು, ಅಡೆಸಿವ್,
ಅಡೆಸಿವ್ ಲೇಬಲ್ಲು,
ಹಾಂ ಹಾಂ.
ಕ್ಯಾಪ್ಸ್, ಒಳಗಿರೋ ಮದ್ಯ.
ಅದರಲ್ಲಿರ್ತಕ್ಕಂಥ ಕ್ಯಾಪು, ಮದ್ಯ, ಅದರಲ್ಲಿರ್ತಕ್ಕಂಥ ಲಿಕ್ಕರು ಎಲ್ಲನೂ ಡೂಪ್ಲಿಕೇಟ್.
ಓ, ಇದು ಇದು ಇವರಿಬ್ಬರೇನಾ ಅಥವಾ ಇನ್ನೂ ಜಾಲ ಇದೆ ಅಂತ ಹೇಳಿ ಸರ್?
ನೋಡೋಣ, ಈಗ ತ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಆ ಥರದ್ದೆಲ್ಲ ಜಾಲ ಕಂಡುಹಿಡಿದ್ರೂ ಖಂಡಿತ ಇದೇ ರೀತಿ we will take action.
Sir, ಈ ಮದ್ಯವನ್ನು ಏನಾದರೂ ನೀವು ಟೆಸ್ಟಿಂಗಿಗೆ ಏನಾದ್ರು ಕಳಿಸ್ತೀರಿ ಅಂತ ಡೇಂಜರ್ ಅಂತೇಳಿ?
ಈಗ ಕಳಿಸ್ತೀವಿ, ಈಗ ಕಳಿಸ್ತಾ ಇದ್ದೀವಿ.
ಇಪ್ಪತ್ತ್ಮೂರು ಬಾಟಲ್.
ಈಗ ಒಂದು ಇಪ್ಪತ್ತ್ಮೂರು ಬಾಟ್ಲು ಪ್ರತಿ ಬಾಕ್ಸ್ನಲ್ಲೂ ತೆಗೆದಿದ್ದೀವಿ. ಅದನ್ನು ನಮ್ಮದೇ ಒಂದು ರಾಸಾಯನಿಕ ಒಂದು ಪ್ರಯೋಗಾಲಯ ಇದೆ ಧಾರವಾಡದಲ್ಲಿ, ಅಲ್ಲಿ ಕಳಿಸಿ ಅದನ್ನು ನಾವು ಅದನ್ನು ಟೆಸ್ಟ್ ಮಾಡ್ತೀವಿ.
ಇಲ್ಲಿ ಒಟ್ಟು ಇಪ್ಪತ್ನಾಲ್ಕು ಬಾಕ್ಸ್ಗಳು ತರ್ತಾರೆ.
ಹೌದು ಹೌದು.
ನಿಮ್ಮ ಹೆಸರು?
ರಮೇಶ್ ಕುಮಾರ್, ಅಬಕಾರಿ ಉಪಾಯುಕ್ತರು, ಧಾರವಾಡ ಜಿಲ್ಲೆ.
Okay, thank you sir.
Thank you.
ಇದ್ರ ಮೇಲೆ.
ಸ್ವಲ್ಪ ಮೇಲೆ ಆ ಕಡೆಯಿಂದ ಉರಿ ಸರ್ ಇನ್ನೂ ಸ್ವಲ್ಪ.